Abu bye Babu, bye bye bye. Birthday to you. ಯಾರ್ದು ಗಾಡಿ ಅದು? ಕೆಳಗೆ ಬಾರ. ಏಯ್. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಮುಂಚೆಯ ರೈಲ್ವೆ ಕ್ರಾಸಿಂಗ್ ಈಗ ಸಹ ಇಟ್ಟಿದ್ದಾರೆ. ಮೇಲಿಂದ ರೈಲ್ವೆ ಕ್ರಾಸಿಂಗ್ ಆಗ್ತಾ ಉಂಟು. ಕೆಳಗೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ ಸುರಂಗ ರೀತಿಯಲ್ಲಿ. ಇನ್ನೊಂದು ಸೈಡ್ ರೋಡ್ ಹೋಗ್ಬೇಕಾದ್ರೆ ಈ ದಾರಿ ಮೂಲಕ ಹೋಗ್ಬೇಕು. ಮಡ್ಗಾಂವ್ ಬಸ್ ಸ್ಟ್ಯಾಂಡ್ ಇದು.
That is interesting. Going to Bangalore, Bombay, all.
ಇದು ಬಾಂಬೆ ಬ್ಯಾಂಗ್ಳೂರ್ ಹೋಗುವ ಬಸ್, ಇದೆಲ್ಲ ಲೋಕಲ್ ಬಸ್. ರಿಕ್ಷಾ ನೋಡಿ, full Covered.
Covered door. Goa Collectorate. So you see here, it's written district. So South Goa, all proceedings happen here.
ಇದು ಸೌತ್ ಗೋವಾದು district head quarters, government office ಇದು. ಉದ್ದದಾದ ಟ್ರೈನ್, ದೊಡ್ಡದಾದ ಬಿಲ್ಡಿಂಗ್ ನೋಡಿ ಜೋರು ಹಸಿವೆ ಆಯ್ತು. ಅದಕ್ಕೆ ಸ್ನ್ಯಾಕ್ಸ್ ತಿನ್ಲಿಕ್ಕೆ ಬಂದಿದ್ದೇವೆ, ಸಂಜೆಯ ಸ್ನ್ಯಾಕ್ಸ್. ಬನ್ಸ್ ಅಂತೆ, Buns ಅಲ್ಲ.
Where go Puri is there?
What is that bro?
Mixed bag.
Mixed bhaji. ವೀಣಕ್ಕಗೆ coffee.
White.
ಇದು ಇಲ್ಲಿಯ ಲೋಕಲ್ ಹೋಟೆಲ್ನವರು ಮಾಡಿದ ಮ್ಯಾಂಗ್ಳೂರಿನ ಡೂಪ್ಲಿಕೇಟ್ ಬನ್ಸ್ ಆಯ್ತಾ. ಪೂರಿ ರೀತಿಯಲ್ಲಿ ಉಂಟು, ಆದ್ರೆ ಟೇಸ್ಟ್ ಮ್ಯಾಂಗ್ಳೂರ್ ಬನ್ಸ್ ಆಗಿ ಉಂಟು. ಬೇಲ್ಪುರಿ ತಮ್ಮ ಮತ್ತೆ ಅಕ್ಕ ಬೇಲ್ಪುರಿ ತಿಂತಿದ್ದಾರೆ. ಹೇಗುಂಟು? ಇನ್ನು ಯಾವಾಗ ಈ ಮಿರ್ಚಿ ಬಜ್ಜಿ ತಿನ್ಲಿಕ್ಕೆ ಸಿಗ್ತದೆ ಅಂತ ಗೊತ್ತಿಲ್ಲ. ಅದಕ್ಕೆ ಇನ್ನೊಂದು ಪ್ಲೇಟ್ ಆರ್ಡರ್ ಮಾಡಿ ಬಿಟ್ಟೆವು. ಎಂತೂ ನಾಳೆ ಹೋಗುದು, ಇವತ್ತೇ ತಿಂದು ಬಿಡುವ ಅಂತೇಳಿ. ಈ ಮಿರ್ಚಿ ಬಜ್ಜಿಗೆ ಒಂದು ಚಟ್ನಿ ಕೊಡ್ತಾರೆ ಆಯ್ತಾ. ಈ ಚಟ್ನಿ ಒಟ್ಟಿಗೆ ಹಾಕಿ ತಿಂದ್ರೆ ಅಂತೂ ಹೇಳುದು ಬೇಡ, ಸೂಪರ್ ಸೆ ಊಪರ್. ಚಾ ಒಟ್ಟಿಗೆ ಒಳ್ಳೆ ಆಗ್ತದಲ್ಲ. ಇಲ್ಲಿಯ ರಿಕ್ಷಾ ಅಂತೂ ಹೇಳುದು ಬೇಡ, ಫುಲ್ ಕವರ್ಡ್ ಆಯ್ತಾ. ಒಂದು ಚಿಕ್ಕ ನಾನು ಕಾರ್ ನೋಡಿದಾಗೆ ಆಗ್ತದೆ. ಇದು ಇಲ್ಲಿಯ ಮಾರ್ಕೆಟ್ ಆಯ್ತಾ, ಮೀನಿನ ಮಾರ್ಕೆಟ್. ಹೆಚ್ಚಾಗಿ ಜನರು ಇಲ್ಲೇ ಬಂದು ತಕೊಳ್ತಾರೆ, ಕಮ್ಮಿ ಕ್ರಯಕ್ಕೆ ಒಳ್ಳೆ ಮೀನು ಸಿಗ್ತದೆ ಇಲ್ಲಿ. ಇದು ಮಾಂಸದು ಮಾರ್ಕೆಟ್ ಆಯ್ತಾ. ಬೇರೆ ಬೇರೆ ಪ್ರಾಣಿಗಳ ಮಾಂಸ ಸಿಗ್ತದೆ ಇಲ್ಲಿ. ಇಲ್ಲಿ ಅವರು ಲೋಕಲ್ ಜನರು ಎಂತ ತಿಂತಾರೆ ಅದೆಲ್ಲ ಮಾಂಸ ಇಲ್ಲಿ ಸಿಗ್ತದೆ. ಈ ಅಂಗಡಿಗಳಲ್ಲಿ ಸಾಸೇಜಸ್ ಸಹ ಮಾರ್ತಾರೆ ಆಯ್ತಾ. ಆಯಾ ಮಾಂಸಗಳದ್ದು ಸಾಸೇಜಸ್ ಹಾಗೂ ಆ, ಮಸಾಲ ಪೌಡರ್ಸ್. ಇದು ಮಾಡ್ಗಾವ್ನಲ್ಲಿರುವ District and Sessions Court for South Goa. ಈಗೆಲ್ಲ ಎಲ್ಲ ಕಡೆ ಮಾರ್ಕೆಟನ್ನು ಮಾಡರ್ನೈಸ್ ಮಾಡ್ತಾರೆ, ಅಂಗಡಿಯನ್ನು ಮಾಡರ್ನೈಸ್ ಮಾಡ್ತಾರೆ. ಆದ್ರೆ ಇಲ್ಲಿ ಹಳತ್ತು ಸ್ಟೈಲ್ದು ಅಂಗಡಿಗಳು ಈಗ ಸಹ ಇಟ್ಟಿದ್ದಾರೆ ಆಯ್ತಾ. ಇದೆಲ್ಲ ಹಳತ್ತು ಸ್ಟೈಲ್ದು ಅಂಗಡಿಗಳು. ಡೋರ್ ನೋಡ್ಬೋದು, ಅದರ ಶಟರ್ ನೋಡ್ಬೋದು, ಎಲ್ಲ ಹಳತ್ತು ಸ್ಟೈಲ್. ಓಲ್ಡ್ is gold ಅಂತಾರಲ್ಲ. ಈಗೆಲ್ಲ ಹಳತು ವಸ್ತೆ ಆಂಟಿಕ್ ಪೀಸ್ ಆಗಿ ಇರ್ತಾರೆ. ಇನ್ನು ನೂರು ವರ್ಷ ಆದ ಮೇಲೆ ಎಲ್ಲೆಲ್ಲಿಂದ ಜನರು ಬರುವವರು ಇದನ್ನೆಲ್ಲ ನೋಡ್ಲಿಕ್ಕೆ.
Grace Church.
Church ಅಲ್ಲ, Lady of Rosary Church. Service ಆಗ್ತಾ ಉಂಟು ಇವತ್ತು, ಸ್ಯಾಟರ್ಡೆ ಅಲ್ಲ.
ಈ ಚರ್ಚಸ್ಗಳು ನೋಡುವಾಗಂತೂ ತುಂಬಾನೇ ಖುಷಿ ಆಗ್ತದೆ, ಎರಡು ಕಣ್ಣು ಸಾಲದು. ಅಷ್ಟು ಒಳ್ಳೆ, ಅಷ್ಟು ಆಂಟಿಕ್, ಅಷ್ಟು ಓಲ್ಡ್ ಪ್ರಾಚೀನ ಚರ್ಚನ್ನು ಎಷ್ಟು ಚಂದ ಮಾಡಿ ಇಟ್ಟಿದ್ದಾರೆ ನೋಡಿ.
ಎಲ್ಲಿ ಉಂಟಂತ ಹೇಳಿ.
ಝೀಬ್ರಾ ಕ್ರಾಸಿಂಗ್ ಇಲ್ಲಿ ಸಹ ನಿಲ್ತಾರೆ, ಸೇಮ್ ದುಬೈದು ಕಲ್ಚರ್ ಆಗಿ ಇಲ್ಲಿ ಫಾಲೋ ಮಾಡ್ತಾರೆ. ಇಲ್ಲಿ ಪೊಲೀಸ್ ಇದ್ದಾರೆ, ಬಟ್ ಮುಂಚೆದು ಝೀಬ್ರಾ ಕ್ರಾಸಿಂಗ್ ಅಲ್ಲಿ ಯಾರು ಸಹ ಇರ್ಲಿಲ್ಲ, ಆದ್ರೂ ಸಹ ಗಾಡಿಗಳೆಲ್ಲ ನಿಲ್ತದೆ.
This is municipality. You're right.
ಇದು ಮುನ್ಸಿಪಾಲಿಟಿ ಬಿಲ್ಡಿಂಗ್ ಮಾಡ್ಗಾವ್.
Madgaon municipality.
ಇಲ್ಲಿ ಪೊಲೀಸ್ ನಿಂತಿದ್ದಾರೆ ಟ್ರಾಫಿಕ್ ಕಂಟ್ರೋಲ್ ಮಾಡ್ಲಿಕ್ಕೆ.
Discipline traffic.
ಹ್ಮ್ ಒಂದೊಂದು ಹಾರ್ನ್ ಇಲ್ಲ ಇಲ್ಲಿ, ಅಷ್ಟು ಡಿಸಿಪ್ಲಿನ್, ಅದು ಖುಷಿ ಆಗುದು. ಎಲ್ಲರಿಗೆ ಸಹ ಇದು ಉಂಟು, ಪೇಷನ್ಸ್ ಉಂಟು ಕಾಯ್ಲಿಕ್ಕೆ.
Hi friends, how are you?
ಗೋವಾದಲ್ಲಿ ಶಾಪಿಂಗ್ ಮಾಡ್ಲಿಕ್ಕೆ, ಲಾಸ್ಟ್ ಮಿನಿಟ್ ಶಾಪಿಂಗ್ ಮಾಡ್ಲಿಕ್ಕೆ ಬಂದಿದ್ದೇವೆ ಆಯ್ತಾ. ಇಲ್ಲಿನ ಮ್ಯೂಸಿಕ್ ಕೇಳಿ ನಮ್ಮ ಚಿಟಿಪಿಟಿ ಅಂತೂ ನಿಲ್ಲುವುದಿಲ್ಲ ಮಾರೆ, ಬ್ರೇಕ್ ಡಾನ್ಸ್ ನಡೀತಾ ಉಂಟು ಇಲ್ಲಿ. ಗೋವಾದಲ್ಲಿ ಈಸಿ ಬೈ ಅಂತೇಳಿ ಒಂದು ಅಂಗಡಿ ಉಂಟಾಯ್ತಾ, ನೀವು ಹೋದ್ರೆ ಅಲ್ಲಿ ಶಾಪಿಂಗ್ ಮಾಡಿ, ತುಂಬಾ ಕಮ್ಮಿ ಕ್ರಯಕ್ಕೆ ಒಳ್ಳೆ ಟ್ರೆಂಡಿ ಬಟ್ಟೆ ಸಿಗ್ತದೆ. ಹಾಗೂ ವೀಣಕ್ಕಗೆ ಶೂಸ್ ತಗೊಳ್ಳಿಕ್ಕೆ ಬಂದಿದ್ದೇವೆ. ರಿಕ್ಷಾ ನೋಡಿ ಅಂತೆ, ಮೇಲೆ ಹಾರ್ನ್ ಅಲ್ಲ, ಪಾಮ್ ಪಾಮ್ ಮಾಡ್ಲಿಕ್ಕೆ ಚಂದ ಉಂಟು. ಯಾರ್ದು ಗಾಡಿ ಅದು? ಕೆಳಗೆ ಬಾರ. ಏಯ್, ಈ ಚರ್ಚ್ ಅಂತೂ ಹೇಳುದೇ ಬೇಡ, ತುಂಬಾನೇ ಚಂದ ಕಾಣ್ತಿತ್ತು. ರಾತ್ರಿಗೆ ಲೈಟ್ಸ್ ಬೀಳುವಾಗಂತೂ ಇನ್ನೂ ಚಂದ ಕಾಣ್ತದಲ್ಲ. ತುಂಬಾ ಕಡೆಯಲ್ಲಿ ರೋಡ್ ನಡುವಲ್ಲಿ ಕ್ರಾಸ್ ಕಾಣ್ತದೆ ಆಯ್ತಾ, ಅದು ಅಂತೂ ತುಂಬಾ ಹೋಲಿ ಪ್ಲೇಸ್ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಸೊ ಆ ಪ್ಲೇಸ್ ಅನ್ನು ರೋಡ್ ಅಗಲ ಮಾಡುವಾಗ ಮುಟ್ಲಿಕ್ಕೆ ಹೋಗುದಿಲ್ಲ. ಇಲ್ಲಿ ಪೆಟ್ರೋಲ್ಗೆ per litre ninety six point three two. ಊರಲ್ಲೆಷ್ಟು ಊರಲ್ಲೆಷ್ಟು comment ಮೂಲಕ ಹೇಳಿ ಆಯ್ತಾ. ಇಲ್ಲಿ ninety six point three two. ಇವತ್ತು ಅಕ್ಟೋಬರ್ ಟ್ವೆಲ್ತ್, ವೀಣಕ್ಕನ ಬರ್ಡೇ. ಗೋವಾದಲ್ಲಿ ವೀಣಕ್ಕನ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದೇವೆ. ಯಾಕಂದ್ರೆ ನಾಳೆ ನಮ್ಮ ಫ್ಲೈಟ್ ಉಂಟು, ಎರಡು ಗಂಟೆಗೆ ನಮ್ಮ ಫ್ಲೈಟ್. ಸೊ ಅದರಿಂದಾಗಿ ಇವತ್ತೇ ನಾವು ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ತಿದ್ದೇವೆ. ವೀಣಕ್ಕಗೆ ಕೇಕ್ ಎಲ್ಲ ತಂದಿಟ್ಟಾಯ್ತು, ಇನ್ನು ಕಡ್ದ್ರೆ ಆಯ್ತು. ಕೂತಿದ್ದಾರೆ, ಅವರದು ಬರ್ಡೇ, ಅವರು ನಿಂತಿದ್ದಾರೆ ಬದಿಯಲ್ಲಿ ಬ್ರೈಡ್ಸ್ ಮೇಡ್ ಆಗಿ. ಮೇನ್ ಅವರ ಮಗ. ಒಯ್ಯಮ್ಮ, ನೀವು ಬ್ರೈಡ್ಸ್ ಮೇಡ್ ಬದಿಯಲ್ಲಿ, ಇವರು main birthday girl. Birthday to you, happy birthday to you, happy birthday to you, happy birthday to you. We are glad God made you. We are glad God made you. We are glad God, God made you.
Happy birthday to you. Many more. May you have many more. May you have many more birthdays. Happy birthday to you.
Thank you. Thank you.
ಅಕ್ಕ ನಾಳೆ ಹೊರಡ್ತಾಳೆ ಬೆಳಿಗ್ಗೆ. ಈ ವ್ಲಾಗ್ ಅಂತೂ ತುಂಬಾನೇ ಎಮೋಷ್ನಲ್ ಇರ್ತದೆ ಆಯ್ತಾ. ಈಗಲೇ ಹೇಳ್ತಿದ್ದೇನೆ, ಬದಿಯಲ್ಲಿ ಒಂದು ಹ್ಯಾಂಕರ್ಚಿಫ್ ಇಡಿ. ಕಿಯಾರಾಗಂತೂ ನನ್ನ ಅಕ್ಕ ಅಂದರೆ ತುಂಬ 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 ಪ್ರೀತಿ. ಅಕ್ಕ ಇದ್ರೆ ಅವಳಿಗೆ ಅಮ್ಮ ಯಾರಂತೇಳಿ ಗೊತ್ತಿರುವುದಿಲ್ಲ. ಇಡೀ ಹೊತ್ತು ಅಕ್ಕನ ಮೇಲೆ ಒಂದು ಚಿಕ್ಕ ಮಂಗಾಗಿ ನೇತಾಡಿಕೊಂಡಿರ್ತಾಳೆ. ಮಕ್ಕಳು ಯಾವಾಗ ಪ್ರೀತಿ ಮಾಡ್ತಾರೆ, ಅವರಿಗೆ ಬೇಕಿದ್ದ ಪ್ರೀತಿ ಸಿಕ್ಕಿದಾಗಲ್ಲ. ನನ್ನ ಅಕ್ಕ ಅಂತೂ ಅವಳ ಫುಲ್ಲೆಸ್ಟ್ ಕೊಡ್ತಾಳೆ ಕಿಯಾರಾಗೆ. ಅವಳಿಗೆ ತಿನ್ನಿಸುದಿರ್ಲಿ, ಮಲಗಿಸುದಿರ್ಲಿ, ಸ್ನಾನ ಮಾಡಿಸುದಿರ್ಲಿ, ಅವಳ ನೋಡಿಕೊಳ್ಳುದಿರ್ಲಿ, ಎಲ್ಲ ಅವಳೇ ಮಾಡಿಕೊಳ್ತಾಳೆ. ಅದಕ್ಕೆ ಅಕ್ಕನವರನ್ನು ಎರಡನೇ ಅಮ್ಮ ಅಂತೇಳಿ ಹೇಳ್ತಾರಲ್ಲ. ಇವಳಿಗೆ ಇಷ್ಟವರೆಗೆ ಐಡಿಯಾ ಇರಲಿಲ್ಲ ನಾಳೆ ಅಕ್ಕ ಹೋಗುದಂತೇಳಿ. ಈಗ ನಾನು ಹೇಳಿದೆ ಅಕ್ಕ ಹೋಗುದು ನಾಳೆ ಅಂತೇಳಿ. ಅದಕ್ಕೆ ಮುಖ ಸ್ವಲ್ಪ ಓಂಕುಡಾಗಿದೆ. ಅಕ್ಕನನ್ನಂತೂ ಡೆಫಿನೆಟ್ಲಿ ತುಂಬಾನೇ ಮಿಸ್ ಮಾಡ್ತೇನೆ. ಇನ್ನು ಯಾವಾಗ ಸಿಗ್ತಾಳೆ ಗೊತ್ತಿಲ್ಲ, ಆದರೆ ತುಂಬಾನೇ ಮಿಸ್ ಮಾಡ್ತೇನೆ. ಬೆಳಿಗ್ಗೆ ಬೆಳಿಗ್ಗೆ ಅಕ್ಕ ಹೊರಟ್ಲು. ಎಂಟೂವರೆಗೆ ಅವಳದು ಫ್ಲೈಟ್ ಬೆಳಿಗ್ಗೆದು. ಅಕ್ಕ ಹೋಗಿ ಮುಟ್ಟಿಸಾಯಿತು ಮುಂಬೈಗೆ. ಬೇಜಾರಾಗ್ತದೆ, ಯಾಕಂದರೆ ಪಾಪ ಅವಳು ಇರುವಾಗ ಉಂಟಲ್ಲ, ಎಂತ ಟೆನ್ಷನ್ ಇಲ್ಲ ನನಗೆ. ಕಿಯಾರದಿರಲಿ ಎಂತ ಸಹ ಇರಲಿ, ಪಕ್ಕ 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 ಮಾಡಿಬಿಡ್ತಾಳೆ. ಅವಳಿಲ್ಲದ್ರೆ ಪಾಪ ತುಂಬ ಬೇಜಾರಾಗ್ತದೆ. ಅಕ್ಕ ಅಂತೂ, ಅಕ್ಕ ಆ್ಯಂಡ್ ಮಮ್ಮಿ ಇವರಿಬ್ಬರು ನನಗೆ ಇದು ಮಾಡುವಾಗೆ ಉಂಟಲ್ಲ. ಎಸ್ಪೆಷಲಿ ಕಿಯಾರದು ವಿಷಯದಲ್ಲಿ ಅವ್ರು ಅವಳು ಸ್ವಲ್ಪ ಜಾಸ್ತಿ ಇದಲ್ಲ, ಪೋಖ್ರಿ ಅಲ್ಲ. ಸೊ ಕಿಯಾರ ನೋಡಿಕೊಳ್ಳೋದು, ಅವಳಿಗೆ ಊಟ ಮಾಡಿಸೋದು, ನನಗೆ ನಾನು ಹೇಳ್ಬೇಕು ಎಂತ ಸಹ ನಾನು ನನ್ನ ಹೇಳ್ಬೇಕಂತಿಲ್ಲ, ಅವರು ಅಪರೂಪ ಮಾಡಿಬಿಡ್ತಾರೆ, ಸ್ನಾನ ಮಾಡಿಸ್ತಾರೆ, ಅವಳನ್ನು ಆಕ್ಯುಪೈಡ್ ಇಡ್ತಾರೆ, ಎಲ್ಲ ಅವರೇ ಮಾಡಿಬಿಡ್ತಾರೆ. ಹೆಣ್ಣು ಮಕ್ಕಳಿಗೆ ಕಂಫರ್ಟ್ ಝೋನ್ ಅಂದರೆ ತಾಯಿ ಮನೆ ಅಲ್ಲ. ಇರಲಿ, ಒಂದು ಶಾರ್ಟ್ ವೆಕೇಷನ್ಗೆ ಬಂದೆವು, ಜಸ್ಟ್ ಹೋಪ್ ಮಾಡೋದು ಎಲ್ಲ ಒಳ್ಳೆಯದಲ್ಲಿ ಆಗ್ತದೆ ಅಂತೇಳಿ ಪ್ರೇಯರ್ ಮಾಡ್ತಾ ಹೊರಡೋದು ಇವತ್ತು. ಟೂ ಟ್ವೆಂಟಿಗೆ ನಮ್ಮ ಫ್ಲೈಟ್. ಈ ವಿಲ್ಲ ಅಂತೂ ಹೊರಗಿಂದ ತುಂಬ ಬ್ಯೂಟಿಫುಲ್ ಉಂಟು, ತುಂಬ ಚಂದವಾದ ವಿಲ್ಲ. ಆದರೆ ಮೇಂಟೆನೆನ್ಸ್ ಮಾಡಲಿಲ್ಲ ಒಳಗೆ ಎಲ್ಲ.
ವ್ಯೂ ಅಂತೂ ಹೇಳುದು ಬೇಡ, ಟೆನ್ ಆನ್ ಟೆನ್. ಹೊರಗೆ ಸಹ ತುಂಬ ಚೆಂದ ಉಂಟು, ಟೆನ್ ಆನ್ ಟೆನ್, ಒಳ್ಳೆ ಮೇಂಟೈನ್ ಮಾಡ್ಬೋದು. ಒಳಗೆ ಉಂಟಲ್ಲ, ಹಳತು ಮನೆ ಆದ ಕಾರಣ ಸ್ವಲ್ಪ ಮೇಂಟೆನೆನ್ಸ್ ಮಾಡಬೇಕಾಗಿದೆ ಅವರು. ಈ ರೂಮ್ ನೋಡಿ ಎಷ್ಟು ಚಂದ ರೂಮ್ ಅಲ್ಲ, ಆದರೆ ಇದರಲ್ಲಿ ನಾವು ಯಾರು ಸಹ ಮಲಗಲಿಲ್ಲ, ಯಾಕಂದರೆ ಎ ಸಿ ವರ್ಕ್ ಆಗುದಿಲ್ಲ. ಮತ್ತು ಇದೊಂದು ಎಂತ ಸ್ಟೀಮ್ ಸ್ಟೀಮ್ ಬಾತ್ ತಗೊಂಡಾಗ ಆಗ್ತದೆ ಈ ರೂಮಲ್ಲಿ, ಅಷ್ಟು ಬಿಸಿ ಈ ರೂಮ್. ಸೊ ಅದರಿಂದ ಈ ಈ ರೂಮ್ ಸುಮ್ಮನೆ ಬುಕ್ ಮಾಡಿದ್ದೆ, ಯಾರು ಸಹ ಮಲಗಲೇ ಇಲ್ಲ ಇಲ್ಲಿ, ಯಾಕಂದರೆ ಎ ಸಿ ವರ್ಕ್ ಆಗುದಿಲ್ಲ, ಸುಮ್ಮನೆ ಇದು. ಸೊ ಇದೆಲ್ಲ ಚಿಕ್ಕ ಚಿಕ್ಕ ಮೇಂಟೆನೆನ್ಸ್ ಅವ್ರು ಮಾಡಬೇಕಾಗ್ತದೆ, ಹಾಗೂ ಕ್ಲೀನ್ ಸಹ ಇಡಬೇಕಾಗ್ತದೆ. ಓವರ್ ಆಲ್ ರೇಟಿಂಗ್ ಈ ಪ್ಲೇಸಿಗೆ around five out of ten ಅಂತೇಳಿ ಹೇಳ್ಬೋದು ಅಷ್ಟೇ. ಇವತ್ತು ವೀನಕ್ಕಗೆ ಕಾಲು ಕಾಲು ಬೆಳಗಿಂದ ಹಾಲೋ ಹಾಲೋವೇ ಮಾಡ್ತಿದ್ದಾರೆ. Thank you ಮತ್ತೆ ಹಲೋ. ಭಾರಿ ಖುಷಿ ಅವರಿಗೆ, ಅವರ ಸ್ಪೆಷಲ್ ದಿನ ಅಲ್ಲ. ಮಕ್ಕಳು ಬೆಳಿಗ್ಗೆ ಬೆಳಿಗ್ಗೆ ಟ್ರೈನ್ ನೋಡ್ತಿದ್ದಾರೆ. ಟ್ರೈನ್ ವ್ಯೂ ಅಲ್ಲಿ ಗೂಡ್ಸ್ ಟ್ರೈನ್ ಹೋಗ್ತಾ ಉಂಟು. ಟೀ ಎಲ್ಲಿ ಹೋದ್ಲು? ಎಂತ ಆಯ್ತು ಮಗ? ವೈಟ್ ಪ್ಯಾಚಸ್ ಬಿದ್ದಿದೆ ಅಲ್ಲ, ಅದು ಯಾವುದು ಅನ್ನೋದು ಗೊತ್ತಿಲ್ಲ. ಇಲ್ಲಿ ಆಕ್ಚುಲಿ ಮ್ಯಾಂಗ್ಳೂರಲ್ಲಿ ನಂಗೆ ನೋಡ್ಲಿಕ್ಕೆ ಬೇಕಿತ್ತು. ಏ ಏ ಅಕ್ಕಯ್ಯ ಅಲ್ಲ, ಆದರೆ ಆಗಲಿಲ್ಲ. ಈಗ ನಾವು ಹಿಂದೆ ಹೋದ ಮೇಲೆ ತೋರಿಸ್ಬೇಕು ಡಾಕ್ಟರ್ ಹತ್ರ. ಎಂಥದ್ದು ಆಯ್ತಾಯ್ತು, ಬೇಡ ಬೇಡ. ಬ್ರೇಕ್ಫಾಸ್ಟ್ ಆರ್ಡರ್ ಮಾಡಿದ್ರು, ಬ್ರೇಕ್ಫಾಸ್ಟ್ ಬಂತು. ಇದು ದೊಡ್ಡ ಕ್ರಿಸ್ಮಸ್ ಟ್ರೀ ಉಂಟು. ಮುಂಚೆಲ್ಲ ಆರ್ಟಿಫಿಷಿಯಲ್ ಅಲ್ಲ ಅಲ್ಲ, ಇಂಥ ಕ್ರಿಸ್ಮಸ್ ಟ್ರೀಗೆ ಡೆಕೋರೇಷನ್ ಮಾಡ್ತಿದ್ದರು ನಾವು ಚಿಕ್ಕಿರುವಾಗ. ಈಗೆಲ್ಲ ಆರ್ಟಿಫಿಷಿಯಲ್ ಒಳ್ಳೊಳ್ಳೆದು ಬಂದಿದೆ. ಅದು ಇದಕ್ಕೆ ಎಟ್ಟಕ್ಕೂ ಅಷ್ಟು ಮಾಡ್ತಿದ್ದೆ, ಮತ್ತೆ ಮೇಲೆ ಹಾಗೆವೆ ಒರಿಜಿನಲ್, ಕೆಳಗೆಲ್ಲ ಫುಲ್ ಡೆಕೋರೇಷನ್ ಜಿಗ್ಗ, ಮೇಲೆಲ್ಲ ಆಗಿರ್ತಿತ್ತು. ಮೇಲೆ ಯಾರು ಹತ್ತುದು, ಏಣಿಯಲ್ಲಿ ಹತ್ತಬೇಕಾಗುದು.
Matching purple and red purple, Mama.
ಬರ್ಡೇಗಲ್ ಹೇಗಾಗ್ತಾ ಉಂಟು ಗೋವಾದಲ್ಲಿ ಬರ್ಡೇ?
ಗಮ್ಮತ್ತಾಯ್ತು ಗೋವಾದಲ್ಲಿ.
ಗಮ್ಮತ್ತಾಯ್ತಾ? ಇವತ್ತು ಹೊರಡುದು, ಇವತ್ತು ಹೊರಡುದು.
ಹ್ಮ್, ಖುಷಿ ಆಯ್ತು. ಹೌದು, ಈಗ ಸುಖ ಇದೆ ಸಂಜೆ ಒಳಗೆ.
ಹೌದು.
ಹ.
Happy birthday, God bless you. You ಗಮ್ಮತ್ತಲ್ಲಿ celebrate ಮಾಡಿ.
Is my hair good?
ಓಕೆ.
ಆಯ್ತು.
Wish you happy birthday. God bless you and keep you safe and sound always.
Thank you, thank you.
Hey, Bala, where is this?
ಅತ್ತೆ ಸೊಸೆ, ಅತ್ತೆ ಸೊಸೆಯ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಆಯ್ತು, ಈಗ ಮನೆ ಬಿಟ್ಟು ಹೋಗ್ತಿದ್ದೇವೆ. ಆಯ್ತು, ನಮ್ಮದು ಟ್ರಿಪ್ ಆಯ್ತು. ಈಗ ಏರ್ಪೋರ್ಟಿಗೆ ಹೋಗ್ತಾ ಇದ್ದೇವೆ. ಇದುವೇ ಮನೆಯಲ್ಲಿ ಇದ್ದದ್ದು ನಾವು, ಇಡೀ ಮನೆ ತಗೊಂಡಿದ್ದೆವು. ಮೂರು ಬೆಡ್ರೂಮ್ದು ಮನೆ. ಹೊರಗೆ ಒಳ್ಳೆ ಉಂಟು, ಒಳಗೆ ಸ್ವಲ್ಪ ಲೋ ಮೇಂಟೆನೆನ್ಸ್. ಇನ್ನು ಪಯಣ ಏರ್ಪೋರ್ಟ್ಗೆ. ಇದೆಲ್ಲ ಮಿಸ್ ಮಾಡ್ತೇವೆ ನಾವು. ಗ್ರೀನರೀಸ್, ಇಂಡಿಯಾದು ಗ್ರೀನರಿ.
ಇಲ್ಲಿ ಟ್ರೈನ್ ಹೋಗ್ತಾ ಉಂಟು. ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಬಟ್ ನಮ್ಮದು ಫ್ಲೈಟ್ ಇಲ್ಲಿಂದ ಅಲ್ಲ.
ಹಾಯ್.
ನಮ್ಮದು Where is our airport, bro?
Oh, one hour six minutes.
Mopa.
Not here.
No, no. I I know the Mopa, Mopa.
Mopa. ಮೋಪಾದಲ್ಲಿ ನಮ್ಮ ಏರ್ಪೋರ್ಟ್.
ಹಾಯ್. ನಾನು ಆಬಿ ಎಷ್ಟು Clear ಉಂಟು ಮಮ್ಮ,
From here, thirty-nine kilometers.
ಹೌದಾ?
ಅಷ್ಟು ಗೊತ್ತಾಗುದಿಲ್ಲ. Abhi, it's not put.
Quite far.
I miss you, Abhi.
I miss you too, Chikki.
But now the highway gets even more better.
ಇದು ಇಲ್ಲಿಯ ಫೇಮಸ್ ದೇವಸ್ಥಾನ ಆಯ್ತಾ, ಬಿರ್ಲಾ ರಾಧಾಕೃಷ್ಣ ಮಂದಿರ್ ಅಂತೇಳಿ ಕರೀತಾರೆ. ಇದು Birla Institute of Technology and Science. ನಾವೀಗ ಹೋಗ್ತಿರುವುದು ಮೋಪಾ ಏರ್ಪೋರ್ಟ್ ಆಯ್ತಾ. ಇದು ಅಂತೂ ನಾವಿರುವ ಪ್ಲೇಸಿಂದ ಐವತ್ತು ಕಿಲೋಮೀಟರ್ ದೂರ ಉಂಟು, ಸಾಧಾರಣ ಒಂದೂವರೆ ತಾಸಿನ ದಾರಿ ಏರ್ಪೋರ್ಟಿಗೆ. ಈ ಸೂಪರ್ ಆದ bridge New Zuari Bridge in Goa ಅಂತೇಳಿ ಕರೀತಾರೆ. ಇದು ಬ್ರಿಡ್ಜ್ ಇಂಡಿಯಾದು ಎರಡನೇ ಅಗಲವಾದ ಬ್ರಿಡ್ಜ್ ಆಯ್ತಾ. ಅಗಲವಾದ ಬ್ರಿಡ್ಜ್ ಎಂಟು ಲೇನ್ ಜೊತೆ. ಬೊಂಡ ನೀರು ಕುಡಿಲಿಕ್ಕೆ ಬಂದಿದ್ದೇವೆ.
ಶರಣಗೆ ಎಷ್ಟು ಬೇಕು ಶರಣಗೆ?
Uh,
One two Veena ಬೇಕಾ ಬೊಂಡ?
ಎಷ್ಟು ಬೇಕೆಂತ ಒಂದೇ ಸಾಕು ಮಾರೆ.
बाबा दोन ऑल मलाई
All no problem.
सगळे हे दी मलाई.
H B.
ಬಾವೆ ಬಾವೆ ಕೊಡ್ತಾರೆ. ಒಂದು ಬೊಂಡಗೆ ಅರವತ್ತು ರೂಪಾಯಿ ಇಲ್ಲಿ. ಕರ್ನಾಟಕದಿಂದ ಬರುದಂತೆ. ಕರ್ನಾಟಕದಿಂದ ಬಂದು ಇಲ್ಲಿ ಅರವತ್ತು ರೂಪಾಯಿ, ಅಲ್ಲಿ ಕರ್ನಾಟಕದಲ್ಲಿ ಎಪ್ಪತ್ತು ರೂಪಾಯಿ.
ಅದು ಆರೆಂಜ್ ಕಲರ್ the cap
ಹೊರದೇಶದಿಂದ ಬರುವಾಗ ಎಲ್ಲರದು ಸಹ ಮುಖ ಅರಳಿರ್ತದೆ, ವಾಪಸ್ ಹೋಗುವಾಗ ಬಾಡಿರ್ತದಲ್ಲ. ಹೋಗುವಾಗ ಯಾರು ಸಹ ಖುಷಿಯಲ್ಲಿ ಹೋಗುದಲ್ಲ. ಮಿರಾಕ್ಯುಲಸ್ ಕ್ರಾಸ್. ಮುಂಚೆ ಹತ್ತು ಜನರಿಗೆ ಆಗುವಷ್ಟು ಚರ್ಚ್ ಇತ್ತು, ಈಗ ಮುನ್ನೂರು ಜನರಿಗೆ ಆಗುವಷ್ಟು ಚರ್ಚ್ ಮಾಡಿದ್ದಾರೆ. Because ಎಂತದ ಮಿರಾಕಲ್ ಆಗಿತ್ತು ಈ ಚರ್ಚ್ ಅಲ್ಲಿ.
Yes.
ಇದು ಕಾಂಪೌಂಡ್ ಕಾಣ್ತಾ ಉಂಟಲ್ಲ, ಇದರ ಒಳಗಿರುವುದು ಗೋವಾ ಮೆಡಿಕಲ್ ಕಾಲೇಜ್. ಇದು ಗೋವಾ ನಾರ್ತ್ ಅಲ್ಲಿರುವ Panjim city, the most happening city ಅಂತೇಳಿ ಹೇಳ್ಬೋದು. ನಿಮ್ಗೆಲ್ಲರಿಗೆ ಸಹ ಗೊತ್ತಿರುವ ಹಾಗೆ ಗೋವಾ ಫೇಮಸ್ ಕೆಸಿನೋಗಳಿಗೆಲ್ಲ, ಕೆಸಿನೋ ಒಳಗೆ ಅಂತೂ ತುಂಬ ಆಟಗಳು ನಡೀತದೆ, ಬೆಟ್ಟಿಂಗ್ ಎಲ್ಲ ನಡೀತದೆ. ಯಾವ ಬೆಟ್ಟಿಂಗ್ ಆ್ಯಪ್ಸ್ ಇರಲಿ, ಯಾವ ಆನ್ಲೈನ್ ಗೇಮ್ ಇರಲಿ, ನಾನಂತೂ ಪ್ರಮೋಟ್ ಮಾಡುವುದಿಲ್ಲ. ಅಂಥ ಗೇಮ್ಗಳು ಆಡೋದ್ರಿಂದ ನಾವು ನಮ್ಮದೇ ಕಳೆದುಕೊಳ್ಳೋದು ಅಲ್ಲದೆ ನಾವು ಬೇರೆ ಏನು ಸಹ ಗೆಲ್ಲುವುದಿಲ್ಲ ಇಂಥ ಗೇಮ್ಗಳಿಂದ.
ಇದು ಆಯುರ್ವೇದ ಕಾಲೇಜ್ ಆಯ್ತಾ, All India Institute of Ayurveda College. ಅಂತೂ ಇಂತೂ ಹೊಸ ಏರ್ಪೋರ್ಟ್ ಮುಟ್ಟಿದೆವು ಆಯ್ತಾ. ಈ ಏರ್ಪೋರ್ಟ್ ಅಂತೂ ಹೇಳುದೇ ಬೇಡ, ತುಂಬಾನೇ ದೊಡ್ಡದಾಗಿ ಕಟ್ಟಿದ್ದಾರೆ.
Bye Abby, take care, okay?
Terminal straight.
Okay, yeah. One last ride. One last train ride.
Come sit on.
One last ride. Ayo. Three, two, one, go. Chick, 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 chick. Love you, Kia.
Abu, bye Babu, bye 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 bye
Bye. See you soon. Bye. Happy birthday again. Bye, baby. See you. Bye.
bye Jiju, bye bye bye.
Bye, my dear. Take care. Bye. Bye, baby.
ಏರ್ಪೋರ್ಟಲ್ಲಿ luggage ಹೇಗೆ ಬಿಸಾಡ್ತಾರೆ ನಿಮಗೆ ಗೊತ್ತಿರ್ಬೋದು. ಬಿಸಾಡುವ ಪೆಟ್ಟಿಗೆ ನಮ್ಮ ಒಂದು ಬ್ಯಾಗ್ ಮಾತಾಡ್ತಿಲ್ಲ, ದುಬೈ ಮುಟ್ಟುವಷ್ಟರಲ್ಲಿ ಪೋಸ್ಟ್ ಮಾರ್ಟಮ್ ಆಗ್ಬೋದಂತ ಆಗ್ತದೆ. ಅದರಿಂದಾಗಿ ನಾವು ಕ್ಲಿಂಗ್ ರ್ಯಾಪ್ ಮಾಡಿಸಿದ್ದೇವೆ ಆಯ್ತಾ. ಒಳ್ಳೆ ರೀತಿಯಲ್ಲಿ ಟೈಟ್ ಕ್ಲಿಂಗ್ ರ್ಯಾಪ್ ಮಾಡಿದರೆ ದುಬೈವರೆಗೆ ಬದುಕುವ ಚಾನ್ಸಸ್ ಉಂಟು. ಕ್ಲಿಂಗ್ ರ್ಯಾಪ್ ಮಾಡುವುದಕ್ಕೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ತಗೊಳ್ತಾರೆ ಆಯ್ತಾ, ಇಡೀ ಬ್ಯಾಗನ್ನು ಒಳ್ಳೆ ರೀತಿಯಲ್ಲಿ ಕ್ಲಿಂಗ್ ರ್ಯಾಪ್ ಮಾಡಲಿಕ್ಕೆ. ಇವತ್ತು ನಾವು ಏರ್ ಅರೇಬಿಯಾ ಫ್ಲೈಟಲ್ಲಿ ಹೋಗ್ತಾ ಇದ್ದೇವೆ ಆಯ್ತಾ. ಈ ಫ್ಲೈಟ್ ಇರುವುದು ಗೋವಾದಿಂದ ಶಾರ್ಜಾವರೆಗೆ. ಹೊಸ ಏರ್ಪೋರ್ಟ್ ಅಂತೂ ಹೇಳುದೇ ಬೇಡ, ಒಳ್ಳೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಪ್ರಕಾರ ಕಟ್ಟಿದ್ದಾರೆ.
ಚಂದ ಮಾಡಿದ್ದಾರೆ ಏರ್ಪೋರ್ಟ್. ಇದು ಡ್ಯೂಟಿ ಫ್ರೀ. ಕೀ ಚೈನ್ಸ್ ಎಲ್ಲ, ಆ್ಯಂಟಿಕ್ ಪೀಸಸ್ ಎಲ್ಲ ಉಂಟು. ಡ್ರಿಂಕ್ಸ್ ಮತ್ತು ಸಿಗರೆಟ್ ಬೇಕಿದ್ರೆ ಅದು ಸಹ ಉಂಟು ಇಲ್ಲಿ. ನೀರುಳ್ಳಿ ಟೊಮ್ಯಾಟೊಗೆ ಆಫರ್ ಇರ್ತದಲ್ಲ, ಹಾಗೆ ಡ್ರಿಂಕ್ಸ್ಗೆ ಸಹ ಆಫರ್ ಉಂಟು. Bags, hand bag hand bags, antique Pisa, ಗೊಂಬೆಯ, T shirts. Babu Babu please come. Restaurants ಉಂಟು. ಕುತ್ಕೊಂಡು ಇಲ್ಲಿ ಚಿಲ್ ಮಾಡಿಕೊಂಡು ತಿನ್ಬೇಕಾದ್ರೆ ಇಲ್ಲಿ ರೆಸ್ಟೋರೆಂಟ್ಸ್ ಉಂಟು. ತಿಂದು ಹೊಟ್ಟೆ ಸರಿ ಇಲ್ಲಾದ್ರೆ ಫಾರ್ಮಸಿ ಸಹ ಉಂಟು. ಇನ್ನು ಇಲ್ಲಿ ನಮ್ಮ ಬೋರ್ಡಿಂಗ್ ಪಾಸಲ್ಲಿ ಯಾವ ಗೇಟ್ ಉಂಟು ಹುಡುಕ್ಬೇಕು. ನೋಡಿ ಎಷ್ಟು ಚಂದ ಮಾಡಿದ್ದಾರೆ.
ವೇಕೆಂಟ್ ಇದ್ರೆ ಗ್ರೀನ್, ಯೂಸ್ಡ್ ಇದ್ರೆ ಯಾರ ಒಳಗಿದ್ರೆ ರೆಡ್. ಒಳ್ಳೆ ದುಬೈ ಸ್ಟ್ಯಾಂಡರ್ಡ್ ಪ್ರಕಾರ ಮಾಡಿದ್ದಾರೆ. ಬೇಕಾದ್ರೆ ಇಲ್ಲಿ ಅಡಿಯಿಂದ ಇಲ್ಲಿ ಡ್ರೈ ಮಾಡಬೇಕಾದ್ರೆ ಇಲ್ಲಿ ಹ್ಯಾಂಡ್ ವಾಶ್, ಟಿಶ್ಯೂ ಯೂಸ್ ಆದ ಮೇಲೆ ಇಲ್ಲಿ ಡಸ್ಟ್ಬಿನ್. ಭಾರಿ ಒಳ್ಳೆ ಮಾಡಿದ್ದಾರೆ. ಮೇಲೆ ಒಂದು ಬಳ್ಳಿ ಸೆಟ್ಟಿದ್ದಾರೆ, ಎಷ್ಟು ಚಂದ ಮಾಡಿದ್ದಾರೆ. ಇದು ಗಂಡಸರಿಗೆ, ಇದು ಹೆಂಗಸರಿಗೆ. ಮಕ್ಕಳ ರೂಮ್ಸ್ ಒಮ್ಮೆ ನೋಡುವ. ಇಲ್ಲಿ ಫೀಡಿಂಗ್ ರೂಮ್ ಉಂಟು. ಮಕ್ಕಳಿಗೆ ಒಂದು ಒಳ್ಳೆ ಪಿಕ್ಚರ್ಸ್ ಹಾಕಿದ್ದಾರೆ ಇಲ್ಲಿ. ಇಲ್ಲಿ ಡೈಪರ್ ಚೇಂಜಿಂಗ್ ಸ್ಟೇಷನ್ ಇದು. ಡೈಪರಲ್ಲಿ ಇಲ್ಲಿ ಮಗುವನ್ನು ಮಲಗಿಸಿ ಚೇಂಜ್ ಮಾಡ್ಬೋದು. ಇಲ್ಲೊಂದು ಬೇಸಿನ್ ಕೊಟ್ಟಿದ್ದಾರೆ. ಹಾಗೂ ಮಗುಗೆ ಬೇಕಿದ್ದ ಲೋಷನ್, ಹ್ಯಾಂಡ್ ವಾಶ್ ಇಲ್ಲಿ ಉಂಟು. ಮತ್ತು ಟಿಶ್ಯೂ ಬಾಕ್ಸ್ ಚೆಂದ ಮಾಡಿದ್ದಾರೆ. ಆ ಕಡೆ ಆದರೆ ಉತ್ತಮ, ಎಲ್ಲ ತಾಯಂದಿರು ಫ್ರೀಲಿ ಟ್ರಾವೆಲ್ ಮಾಡ್ಬೋದು. ಟೆನ್ಷನ್ ಇಲ್ಲ, ಎಲ್ಲಿ ಫೀಡ್ ಮಾಡೋದು, ಎಲ್ಲಿ ಡೈಪರ್ ಚೇಂಜ್ ಮಾಡೋದು, ಟೆನ್ಷನ್ ಇರೋದಿಲ್ಲ ಅಲ್ಲ. ಗಿಡಗಳು ಇಟ್ಟಿದ್ದಾರಲ್ಲ, ಎಲ್ಲ ನ್ಯಾಚುರಲ್, ಯಾವುದು ಆರ್ಟಿಫಿಷಿಯಲ್ ಅಲ್ಲ ನೋಡಿ. ಕುಡಿಯುವ ನೀರಿನ ಫೆಸಿಲಿಟೀಸು ಉಂಟು ನೋಡಿ ಅಂತ ಹೀಗೆ ಉಂಟು. ಕರ್ವೋ ಕರ್ವ್. ಇಲ್ಲೆಲ್ಲ ಕುತ್ಕೊಳ್ಳಿಕ್ಕೆ. ಇನ್ನು ಫ್ಲೈಟ್ ಲ್ಯಾಂಡ್ ಆಗಲಿಲ್ಲ ಅಂತ ಇನ್ನು ಸಹ.
ವೆಕೇಶನ್ದು ಟಫೆಸ್ಟ್ ಪಾರ್ಟ್ ಅಂದರೆ ಇದೇ ಬಾಯ್ ಹೇಳೋದು. ನಂಗಂತೂ ಇಷ್ಟನೇ ಇಲ್ಲ ಬಾಯ್ ಹೇಳೋದು, ತುಂಬಾ ಕಷ್ಟವಾದ ಟೈಮ್. ಫ್ಲೈಟ್ ಹತ್ತುವ ಮುಂಚೆ ಅಮ್ಮ ಅಪ್ಪನಿಗೆ ಫೈನಲ್ ಆಗಿ ಬಾಯ್ ಹೇಳ್ತಾ ಅವರ ಬ್ಲೆಸ್ಸಿಂಗ್ ತಗೊಳ್ತಾ ಫ್ಲೈಟ್ ಹತ್ತಾ ಇದ್ದೇನೆ. ಇನ್ನು ಇಂಡಿಯಾಗೆ ಯಾವಾಗ ಬರ್ತೇನೆ ಗೊತ್ತಿಲ್ಲ, ಆದರೆ ಬೇಗನೆ ಬರ್ತೇನೆ ಅಂತೇಳಿ ಪ್ರೇಯರ್ ಮಾಡ್ತೇನೆ.
ಇದು ಸಹ ಉಂಟು ವೆಂಡಿಂಗ್ ಮೆಷಿನ್. ವೆಂಡಿಂಗ್ ಸ್ಟಾರ್ಟ್ ಆಯಿತು. ಇನ್ನು ಫ್ಲೈಟ್ ಹತ್ತಲಿಕ್ಕೆ ಹೋಗುದು.
ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಏರ್ ಅರೇಬಿಯಾ ಫ್ಲೈಟಲ್ಲಿ ಲೆಗ್ ಸ್ಪೇಸ್ ಅಂತ ಹೇಳುದು ಬೇಡ, ಒಳ್ಳೆ ಲೆಗ್ ಸ್ಪೇಸ್ ಉಂಟು. ಉದ್ದ ಇದ್ದವ್ರಿಗೆ ಸಹ ಕಾಲಿಡ್ಲಿಕ್ಕೆ ಒಳ್ಳೆ ಜಾಗ ಉಂಟು. ಇದೊಂದು ಚಿಕ್ಕದಾದ ಟೇಬಲ್ ಆಯ್ತಾ, ಸೀಟಿನ ಎದುರು ಊಟ ಮಾಡಲಿಕ್ಕೆ, ಇಲ್ಲದಕ್ಕೆ ಲ್ಯಾಪ್ಟಾಪ್ ಇಡ್ಲಿಕ್ಕೆ, ನೀರು ಕುಡಿಲಿಕ್ಕೆ ಯೂಸ್ ಮಾಡ್ಬೋದು.
ಫ್ಲೈಟ್ ಟೇಕ್ ಆಫ್ ಹಾಗೂ ಲ್ಯಾಂಡಿಂಗ್ ಆಗುವಾಗ ಸೀಟ್ ಬೆಲ್ಟ್ ಹಾಕುವುದು ತುಂಬ ಮ್ಯಾಂಡೇಟ್ರಿ. ಆಯಿತು, ನಮ್ಮ ವಿಮಾನ ಹೊರಟಿತು. ಇನ್ನು ಯಾವಾಗ ಸಿಗ್ತಾನೆ ಗೊತ್ತಿಲ್ಲ, ಆದರೆ ಬೇಗನೆ ಊರಿಗೆ ವಾಪಸ್ ಬರ್ತೇನೆ ಆಯಿತಾ. ತುಂಬ ಜನರು ನನಗೆ ಮೆಸೇಜ್ ಮಾಡಿದ್ದೀರಿ ನೀವು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಅಕ್ಕ ನಿಮ್ಮನ್ನು ಸಿಗಬೇಕು ಸಿಗಬೇಕು ಅಂತೇಳಿ. ಆದರೆ ಈ ಸರ್ತಿ ಶಾರ್ಟ್ ವೆಕೇಷನ್ ಆದ ಕಾರಣ ನಿಮ್ಮನ್ನು ಯಾರನ್ನು ಸಹ ಅಷ್ಟು ಸಿಗಲಿಕ್ಕೆ ಆಗಿಲ್ಲ. ಆದರೆ ನೆಕ್ಸ್ಟ್ ಟೈಮ್ ಲಾಂಗ್ ವೆಕೇಷನ್ಗೆ ಬಂದಾಗ ಡೆಫಿನೆಟ್ಲಿ ಒಂದು ಮೀಟಪ್ ಮಾಡುವ, ಎಲ್ಲರನ್ನು ಸಹ ಸಿಕ್ಕಿ ಮಾತಾಡಿಸ್ತೇನೆ ಆಯಿತಾ. ಫ್ಲೈಟಲ್ಲಿ ಹೇಗೆ ಕುತ್ಕೊಳ್ಬೇಕು, ಬ್ಯಾಗೇಜನ್ನು ಎಲ್ಲಿ ಇಡಬೇಕು ಮೇಲೆ, ಹಾಗೂ ಆಕ್ಸಿಜನ್ ಮಾಸ್ಕ್ ಎಲ್ಲಿಂದ ಬರ್ತದೆ, ಎಮರ್ಜೆನ್ಸಿ ಲ್ಯಾಂಡಿಂಗ್ ಆದರೆ ಎಂತ ಮಾಡಬೇಕು, ಎಲ್ಲ ಈ ಪೇಪರಲ್ಲಿ ಇರ್ತದೆ. ಆದರೆ ಯಾರು ಸಹ ಓದುದಿಲ್ಲ, ಖಾಲಿ ಅದು ಪೇಪರಲ್ಲಿ ಇರ್ತದೆ. ಏರ್ ಅರೇಬಿಯಾ ಫ್ಲೈಟಲ್ಲಿ ಊಟ ಕೊಡುವುದಿಲ್ಲ ಆಯಿತಾ. ಅವರ ಲೆಕ್ಕದಲ್ಲಿ ಎಂತ ಸಹ ಇಲ್ಲ, ನಾವು ತಗೊಳ್ಬೇಕಾಗ್ತದೆ. ಹಾಗೂ ಐಟಮ್ಸ್ ನಿಮಗೆ ಗೊತ್ತುಂಟಲ್ಲ, ಎಂತ ಸಹ ನಮಗೆ ಬೇಕಿದ್ದದು ಇರುವುದಿಲ್ಲ. ಎಂತ ಮೆನ್ಯೂವಲ್ ಉಂಟು, ಅವರ ಹತ್ರ ಉಂಟಾ ಅಂತೇಳಿ ನಾವು ಫಸ್ಟೇ ಕೇಳಬೇಕು. ಒಳ್ಳೆದಾದ ಬ್ರೇಕ್ಫಾಸ್ಟ್ ಹಾಗೂ ಲಂಚ್ ಬೇಕಿದ್ರೆ ಪ್ರೀ ಆರ್ಡರ್ ಮಾಡಬೇಕು. ಅಂದರೆ ಫ್ಲೈಟ್ ಹತ್ತುವ ಮುಂಚೆವೇ ಆರ್ಡರ್ ಮಾಡಬೇಕು ಆನ್ಲೈನ್. ಆಗ ಫ್ಲೈಟಲ್ಲಿ ಕುತ್ಕೊಂಡು ಹೊರಗೆ ನೋಡುವಾಗ ಅವ್ರು ತಂದು ಕೊಡ್ತಾರೆ, ಅಲ್ಲಿ ತಿಂದು ಬಿಡ್ಬೋದು. ಬ್ರೇಕ್ಫಾಸ್ಟ್ ಕಾಂಬೋ ಎಲ್ಲ ಇರ್ತದೆ ಆಯ್ತಾ, ಹೆಚ್ಚೇನು ಎಕ್ಸ್ಪೆನ್ಸಿವ್ ಇಲ್ಲ. ಹತ್ತು ದಿರಮ್ ಅಂದರೆ ಇನ್ನೂರು ರೂಪಾಯಿ. ಫ್ಲೈಟಲ್ಲಿ ಇನ್ನೂರು ರೂಪಾಯಿ not bad, ಯಾಕಂದರೆ ಒಂದು ಕಾಫಿಗೆ ಇನ್ನೂರು ರೂಪಾಯಿ ಉಂಟು. ಪಾಸ್ತಾ ನೂಡಲ್ಸ್ಗೆಲ್ಲ twenty dirhams, kids snack box ಅದಕ್ಕೆ twenty dirhams, hot bites burger ಇದಕ್ಕೆಲ್ಲ ಸೆವೆಂಟೀನ್ ದಿರಮ್ಸ್. ಫ್ಲೈಟಲ್ಲಿ ಎಲ್ಲ ಐಟಮ್ ಸ್ವಲ್ಪ ಎಕ್ಸ್ಪೆನ್ಸಿವೇ ಇರ್ತದೆ. ಮನೆಯಿಂದ ಬೇಕಿದ್ರೆ ತಿಂಡಿಯನ್ನು ತಕೊಂಡು ಬರ್ಬೋದಾಯ್ತಾ. ಹೆಚ್ಚು ಗರ್ಗಶ ಶಬ್ದ ಇರುವ ತಿಂಡಿಗಳನ್ನು ತರಬೇಡಿ, ಅಂದರೆ ಚಕ್ಕುಲಿ ಎಲ್ಲ ಹೆಚ್ಚು ಶಬ್ದವಾಗುವ ವಸ್ತುಗಳನ್ನು ತರದಿಲ್ಲದ್ರೊಳ್ಳೆ, ಬೇರೆಯವ್ರಿಗೆ ಡಿಸ್ಟರ್ಬ್ ಮಾಡೋದು ಸರಿ ಅಲ್ಲ ಅಲ್ಲ. ಕೆಲವರು ಸ್ಪೆಷಲ್ ಲೊಕೇಶನ್ಗೆ ಹೋಗುವವ್ರಿಗೆ ಗಿಫ್ಟ್ ಬೇಕಿದ್ರೆ ಅದನ್ನು ಇಲ್ಲಿ ಸಿಗ್ತದೆ ಆಯ್ತಾ. ಮೂವತ್ತು ದಿರಮ್ ಕೊಟ್ಟರೆ ಒಂದು ಚಂದದಾದ ಗುಂಡು ಗುಂಡಾದ ಗೊಂಬೆ ಸಹ ಸಿಗ್ತದೆ. ಏರ್ ಅರೇಬಿಯಾ ಫ್ಲೈಟಲ್ಲಿ ವೈಫೈ ಕನೆಕ್ಟ್ ಮಾಡಿದರೆ ಕೆಲವು ಮೂವೀಸ್ ಉಂಟಾಯ್ತಾ ಅವರ ಸೈಟಲ್ಲಿ, ಆ ಮೂವೀಸ್ ಅನ್ಸ ಕುತ್ಕೊಂಡು ನೋಡ್ಬೋದು. ಮೂವೀಸಲ್ಲಿ ಇಂಗ್ಲೀಷ್ ಮೂವಿ ಉಂಟು, ಬೇರೆ ಲ್ಯಾಂಗ್ವೇಜ್ ಮೂವೀಸ್ ಉಂಟು, ಹಿಂದಿ ಮೂವೀಸ್ ಇತ್ತು. ನಮ್ಮ ಫ್ಲೈಟ್ ಮಧ್ಯಾಹ್ನ ಆದ ಕಾರಣ ನಾವು ಮುಂಚೆನೇ ಊಟ ಎಲ್ಲ ಆರ್ಡರ್ ಮಾಡಿದ್ದೆವು. ಕಿಯಾರನಿಗೆ ಕಿಡ್ಸ್ ಬಾಕ್ಸ್ ಆರ್ಡರ್ ಮಾಡಿದ್ದೆವು. ಇದರಲ್ಲಿ ಗಮ್ಮಿ ಬೇರ್, ಗುಂಡು ಗುಂಡಾದ ಗಾಳಿ ತುಂಬಿದ chips, juice, Kit Kat chocolate, Oreo biscuit, ಮೂರು ಕಲರ್ ಪೆನ್ಸಿಲ್ ಹಾಗೂ ಒಂದು ಚಿಕ್ಕದಾದ ಆಕ್ಟಿವಿಟಿ ಬುಕ್, ಆಕ್ಟಿವಿಟಿ ಹಾಗೂ ಕಲರಿಂಗ್ ಬುಕ್. ಕಲರಿಂಗ್ ಬುಕ್ಕಲ್ಲಿ ತುಂಬ ಆಕ್ಟಿವಿಟೀಸ್ ಎಲ್ಲ ಉಂಟು, ಮಕ್ಕಳಿಗೆ ಬೇಕಾದ ಆಕ್ಟಿವಿಟೀಸ್. ಅವರನ್ನು ಆಕ್ಯುಪೈಡ್ ಇಡಲಿಕ್ಕೆ ಮೂರು ತಾಸು. ನಮ್ಮ ಊಟ ಸಹ ನಾವು ಮುಂಚೆನೇ ಆರ್ಡರ್ ಮಾಡಿದ್ದೆವು. ತಂದೂರಿ ಚಿಕನ್ ಟಿಕ್ಕಾ ಸ್ಯಾಂಡ್ವಿಚ್ ಹಾಗೂ ನೀರು ಕೊಟ್ಟರು.
ಇದು ಟೇಬಲ್ ನಾನು ಮುಂಚೆ ತೋರಿಸಿದ್ದೆ ಅಲ್ಲ, ಈ ಟೇಬಲ್ ಮೂವ್ ಆಗ್ತದೆ ಆಯ್ತಾ, ಆಚೆ ಈಚೆ ಹೋಗ್ತದೆ. ಉದ್ದೆದ್ದವರು ಸ್ವಲ್ಪ ದೂರ ದೂಡ್ಬೋದು, ಹಾಗೂ ಗಿಡ್ಡೆದ್ದವರು ನನ್ನಾಗೆ ಸ್ವಲ್ಪ ಎದುರು ಎಳಿಬೋದು. ವಿಂಡೋ ಸಹ ಬೇಕಿದ್ದಾಗ ಓಪನ್ ಮಾಡ್ಬೋದು, ಬೇಡದಾಗ ಕ್ಲೋಸ್ ಮಾಡ್ಬೋದು. ಈಗ ಮಠ ಮಠ ಮಧ್ಯಾಹ್ನ ಓಪನ್ ಮಾಡಿದ್ರೆ ಎಲ್ಲರೂ ಸಹ ನನಗೆ ಶಾಪ ಇಡುವರು. ಲ್ಯಾಂಡಿಂಗ್ ಹಾಗೂ ಟೇಕ್ ಆಫ್ ಆಗುವಾಗ ವಿಂಡೋ ಓಪನೇ ಇಡಬೇಕು, ಇದು ಫ್ಲೈಟ್ನವರ ರೂಲ್ ಆಯ್ತಾ. ಹೇಗೆ ಟೈಮ್ ಹೋಯ್ತು ಗೊತ್ತೇ ಆಗಲಿಲ್ಲ. ಇವಳಂತೂ ಕಲರಿಂಗ್ ಮಾಡ್ತಾ ಮಾಡ್ತಾ ಫ್ಲೈಟ್ ಲ್ಯಾಂಡ್ ಆದದ್ದು ಗೊತ್ತೇ ಇಲ್ಲ. ಒಳ್ಳೆ ಸ್ಮೂತ್ ಆದ ಫ್ಲೈಟ್ ಆಯ್ತಾ. ಏರ್ ಅರೇಬಿಯಾ ಫ್ಲೈಟ್ ಅಂತೂ ಹೆಚ್ಚಿನವರಿಗೆ ಇಷ್ಟವಾದ ಫ್ಲೈಟ್.
ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಇಂದು ಮನಸಾರೆ ಮನಸೋತಿದೆ. ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ ಬಾನಾಚೆಗೆ ಹೊಸ ತಿರುವೊಂದು.
फोन विमान में न रह जाए। आपके साथ यात्रा करके हमें खुशी हुई।
ಶಾರ್ಜಾ ಏರ್ಪೋರ್ಟ್ ತುಂಬ ಹಳೆತಾದ ಏರ್ಪೋರ್ಟ್ ಆಯ್ತಾ. ಆದರೆ ಈ ಏರ್ಪೋರ್ಟಲ್ಲಿ ಒಂದು ಎಂಥ ಅಡ್ವಾಂಟೇಜ್ ಗೊತ್ತುಂಟಾ, ಲ್ಯಾಂಡ್ ಆದರೆ ಬೇಗನೆ ಹೊರಗೆ ಬರ್ಬೋದು, ಹೆಚ್ಚೇನು ನಡೀಲಿಕ್ಕಿಲ್ಲ, ತುಂಬ ಸಿಂಪಲ್ ಪ್ರೊಸೆಸ್, ಆದರೆ ಬೇಗನೆ ಹೊರಗೆ ಬರ್ಬೋದು ಏರ್ಪೋರ್ಟಿಂದ. ಇಮಿಗ್ರೇಷನ್, ಚೆಕ್ ಇನ್, ಬ್ಯಾಗೇಜ್ ಎಲ್ಲ ರಪಕ ಬಂತು. ಇನ್ನು ಏರ್ಪೋರ್ಟಿಂದ ಹೊರಗೆ ಹೋಗುದು.
ಇದು ಟ್ಯಾಕ್ಸಿಯಲ್ಲಿ ಸಹ ಹೋಗ್ಬೋದು, ಇದು ಟ್ಯಾಕ್ಸಿಯಲ್ಲಿ ಎರಡು ದಿರಮ್ ಜಾಸ್ತಿ. ನಾರ್ಮಲ್ ಟ್ಯಾಕ್ಸಿ ಸಹ ಉಂಟು ಇಲ್ಲಿ. ಮೋಡಾಗಿದೆ ಇಲ್ಲಿ.
ಶಾರ್ಜಾ ಏರ್ಪೋರ್ಟಿಂದ ನಮ್ಮ ಮನೆ ತುಂಬಾನೇ ಹತ್ತಿರ ಆಯ್ತಾ. ನಮಗೆ ದುಬೈ ಏರ್ಪೋರ್ಟ್ಗಿಂತ ಶಾರ್ಜಾ ಏರ್ಪೋರ್ಟ್ ತುಂಬಾನೇ ಹತ್ತಿರ. ಹದಿನೈದರಿಂದ ಇಪ್ಪತ್ತು ನಿಮಿಷ ಟ್ರಾಫಿಕ್ ಇಲ್ಲದೆ ನಾವು ಮನೆ ಮುಟ್ಟಿ ಆಗ್ತದೆ, ಅಷ್ಟು ಹತ್ತಿರ ನಮಗೆ ಶಾರ್ಜಾ ಏರ್ಪೋರ್ಟ್. ಇದುವೇ ಶಾರ್ಜಾದಲ್ಲಿರುವ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಅಂತೂ ಇಂತೂ ಮನೆ ಮುಟ್ಟಿದೆವು. ಟ್ಯಾಕ್ಸಿಗೆ ಐವತ್ತು ದಿರಮ್ ಆಯಿತು.
ಕೊಕೋ ಏ ಕೊಕೋ ಕೊಕೋ ಪಾಪಯ.
ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ ಆಯ್ತಾ. ತುಂಬ ಜನರ ಬರ್ಡೇ ಉಂಟು ನವೆಂಬರ್ ತಿಂಗಳಲ್ಲಿ. ಪ್ರೀತಿ ಅವರ ಬರ್ಡೇ. ಪ್ರೀತಿ ಯಾರಂದ್ರೆ ನನ್ನ ಭಾವನ ಅಕ್ಕ. ಅವರು ಶ್ರೀಲಂಕಾದಲ್ಲಿ ಇರುವುದು ಅವರ ಫ್ಯಾಮಿಲಿ ಜೊತೆ.
ಅವರ ಬರ್ಡೇ ಇದ್ದದ್ದು ನಿನ್ನೆ ಅಕ್ಟೋಬರ್ ತರ್ಟಿಯತ್ಗೆ. ಹ್ಯಾಪಿ ಬರ್ಡೇ ಪ್ರೀತಿ ಅಕ್ಕ, God bless you with all good health, wealth and happiness always. ಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ ತುಂಬಾ ಜನರು. ಸೊ ಇದರಲ್ಲಿ ರಿಷಿ ಅವರ ಬರ್ಡೇ ಫಸ್ಟ್ ನವೆಂಬರ್, ವಾಮಿಕನವರ ಬರ್ಡೇ ಟೆಂತ್ ನವೆಂಬರ್, ಶಫೀರ್ನವರ ಬರ್ಡೇ ಟ್ವೆಲ್ತ್ ನವೆಂಬರ್ಗೆ, ಸಮೀರ್ನ ಬರ್ಡೇ ಸಿಕ್ಸ್ಟೀನ್ತ್ ನವೆಂಬರ್ ಹಾಗೂ ಟೆಲ್ವಿನ್ನ ಬರ್ಡೇ ಸೆಕೆಂಡ್ ನವೆಂಬರ್ಗೆ. ಹ್ಯಾಪಿ ಬರ್ಡೇ ಎಲ್ಲರಿಗೆ ಸಹ. God bless you all with all good health, wealth and happiness always.
Happy birthday to you. Happy birthday to you. Happy birthday, happy birthday, happy birthday to you. May the good God bless you. May the good God bless you. May the good God bless you and you. Happy birthday to you.
Happy birthday ಎಲ್ಲರಿಗೆ ಸಹ. God bless you all. ಈ ವ್ಲಾಗ್ ಅನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.